ಉತ್ತರಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಮಂಕಿಪಟ್ಟಣ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ವಿಡಿಯೋ ಪ್ರದರ್ಶಿಸಲಾಯಿತು. ವಿವಿಧ ಇಲಾಖೆ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು.
ಸ್ವಾವಲಂಬನಾಗಿ ಮಾಡೋಣ.
ಈ ಮಂಕಿ ಗ್ರಾಮದಲ್ಲಿ ಒಂದು ಹಳ್ಳಿಯಲ್ಲಿ ಶೌಚಾಲಯ
ದೂರದರ್ಶನದೊಂದಿಗೆ ಫಲಾನುಭವಿ ಆಶಾ, ಸ್ವಚ್ಛ ಭಾರತ ಯೋಜನೆ ಅಡಿ ಶೌಚಾಲಯ ನಿರ್ಮಿಸಿಕೊಳ್ಳಲಾಗಿದ್ದು ಮಹಿಳೆಯರು ಮತ್ತು ಮಕ್ಕಳಿಗೆ ಸಮಸ್ಯೆಯಾಗಿತ್ತು.
ಮಹಿಳೆಯರು ಮಕ್ಕಳಿಗೂ ತೊಂದರೆ ಆಗ್ತಿತ್ತು. ಸ್ವಚ್ಛ ಭಾರತದ ಅಡಿಯಲ್ಲಿ ನಾವು ಶೌಚಾಲಯ ನಮ್ಮ ಮನೆಯವರಿಗೂ, ನಮ್ಮ ಕುಟುಂಬದವರಿಗೂ, ನಮ್ಮ ಊರಿನವ್ರಿಗೂ ಸಹ ಸೌಲಭ್ಯ ಸಿಕ್ಕಿದೆ.
ಈಗ ಈ ಸಮಸ್ಯೆ ಪರಿಹಾರ ಸಿಕ್ಕಿದೆ ಎಂದರು.
ಮತ್ತು ಅದರಿಂದ ಅನೇಕ ರೀತಿಯಲ್ಲಿ ಪ್ರಯೋಜನ ಮಾಡಿ ಪ್ರಯೋಜನ ಪಡ್ಕೊಂಡಿದ್ದಾರೆ. ಈ ಎಲ್ಲ ಯೋಜನೆಯನ್ನು ಎಲ್ಲರೂ ಪಡೆ ಪಡೆದುಕೊಳ್ಳಬೇಕಾಗಿ.
ತುಂಬು ಕುಟುಂಬದಲ್ಲಿ ಇದ್ದೇವೆ ನಾವು.
ಮತ್ತೋರ್ವ ಫಲಾನುಭವಿ ಮಂಗಳ, ಪಿಎಂ ಆವಾಸ್ ಯೋಜನೆಯಡಿ ಮನೆ ನಿರ್ಮಿಸಿಕೊಳ್ಳಲು ಅಗತ್ಯ ಆರ್ಥಿಕ ನೆರವು ದೊರೆಯಿತು.
ನಾವು ಪಂಚಾಯತಿ ವತಿಯಲ್ಲಿ ಹೋಗಿ ಕೇಳಿದಾಗ ನಮಗೊಂದು ಆಶ್ರಯ ಮನೆ ಬೇಕು ಎಂದಿದಾಗ ಒಂದು ಲಕ್ಷದ ಮೂವತ್ತು ಸಾವಿರದ ರೂಪಾಯಿಯ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಒಂದು ಮನೆಯನ್ನು ಶಾಂಕ್ಷನ್ ಮಾಡಿ ಕೊಟ್ಟಿದ್ದಾರೆ.
ಇದರಿಂದ ಕುಟುಂಬದಲ್ಲಿ ನೆಮ್ಮದಿ ಮೂಡಿದೆ ಎಂದು ತಿಳಿಸಿದರು.
ನಾವು ಈಗ ಮನೆಯನ್ನು ಕಟ್ಟಿಕೊಂಡು ಆರಾಮವಾಗಿ ಎಲ್ಲರೂ ಒಟ್ಟಾಗಿ ಇದ್ದೇವೆ. ಯೋಜನೆಯ ಉಪಯೋಗವನ್ನು ಎಲ್ಲರೂ ಪಡೆಯಬೇಕು.